ಮೆಜೆಸ್ಟಿಕ್ಕಿಂದ ಕೇವಲ 20 ಕಿಲೋಮೀಟ್ರು. ಬೇಕಾದ್ರೆ ನಮ್ಮ ಲೇಔಟಿಗೆ ಬಂದು ನೀವು ಲೊಕೇಶನ್ ಹಾಕಿ ನೋಡ್ಬೋದು ಸರ್. ಎಷ್ಟು ದಿವಸ ಅಂತ ಬೆಂಗಳೂರಲ್ಲಿ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತೀರಾ? ಸ್ವಲ್ಪ ತಲೆ ಉಪಯೋಗಿಸಿ ಸರ್. ನಮ್ಮ ಲೇಔಟಲ್ಲಿ ಸೈಟ್ ತೊಗೊಂಡ್ರೆ ನೀವು ನಾಲ್ಕೈದು ಮನೆ ಬಾಡಿಗೆ ನೀವೇ ಬಿಡ್ಬೋದು ಸರ್. ನಗರಸಭೆ ಲಿಮಿಟಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಸೈಟ್ ಕೊಡ್ತಾ ಇದೀವಿ. ಇವಾಗ ನೀವು ಮಿಸ್ ಮಾಡ್ಕೊಂಡ್ರೆ ಮುಂದೆ ಸೈಟ್ ಬೇಕು ಅಂದ್ರೂ ಸಿಗೋದಿಲ್ಲ ಸರ್ ನಿಮಗೆ. ಸರ್, ಇದೇ ಕಾಮಧೇನು ಕ್ಷೇತ್ರ, ಶ್ರೀ ರಾಘವೇಂದ್ರ ಮಠ. ಇಲ್ಲಿಂದ ಜಸ್ಟ್ 2 ಮಿನಿಟ್ಸ್ ಡ್ರೈವಲ್ಲೇ ನಮ್ಮ ಲೇಔಟ್ ಬರುತ್ತೆ ಸರ್. ನೀವು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ಉಳಿಸಿರೋ ದುಡ್ಡನ್ನು ನಮ್ಮ ಲೇಔಟಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಜಸ್ಟ್ 6 ಮಂತಲ್ಲೇ ನೀವು ಡಬಲ್ ಲಾಭನ 100% ಪಡಿಬೋದು ಸರ್. ಫ್ಲ್ಯಾಟ್ ತೊಗೊಂಡ್ರೆ ಇರೋ ತನಕ, ನಮ್ಮ ಲೇಔಟಲ್ಲಿ ಸೈಟ್ ತಗೊಳ್ಳಿ ಸರ್, ಅದೇ ಕೊನೆ ತನಕ. ಹಾಯ್, ಎಲ್ರಿಗೂ ನಮಸ್ಕಾರ. Ashoka realities and constructions ವತಿಯಿಂದ ಹರೀಶ್ ಕುಮಾರ್ ಅಂತ ಮಾತಾಡೋದು. ನಮ್ಮ ಕಂಪ್ನಿ ಹಲವಾರು ಪ್ರಾಜೆಕ್ಟ್ಗಳನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಇವತ್ತೊಂದು ವಿಶೇಷವಾದ ಅಂತ ಲೇಔಟಿಗೆ ಬಂದಿದ್ದೀನಿ. ಜಸ್ಟ್ 6 ಮಂತಲ್ಲಿ ನೀವು ರಿಟರ್ನ್ಸನ್ನು ಯಾವ ರೀತಿ ಎತ್ಬೋದು ಅಂತ ಸಿಟಿ ಸೆಂಟ್ರಲ್ಲೇ ಇರೋವಂಥ ಒಂದು ಲೇಔಟಿಗೆ ಬಂದಿದ್ದೀವಿ. ಈ ಲೇಔಟ್ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಸೊ ಯಾರು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋ ನೋಡಿ ಸರ್. ಸರ್, ನಮ್ಮ ಲೇಔಟು ಲೊಕೇಟ್ ಆಗಿರೋದು ಬಂದು ಮಾದನಾಯಕನಹಳ್ಳಿ ನಗರಸಭೆಗೆ ಹೊಂದ್ಕೊಂಡಿರುವಂಥ ಪ್ರಾಜೆಕ್ಟ್ ಇದು. ನೆಲಮಂಗ್ಲದಿಂದನೂ ನಿಮಗೆ ನಿಯರ್ ಆಗುತ್ತೆ, ಮಾಗಡಿ ರೋಡಿಂದನೂ ನಿಮ್ಗೆ ನಿಯರ್ ಆಗುತ್ತೆ. ಇನ್ನೂ ಹತ್ರ ಹೇಳೋದಾದರೆ ನಿಮಗೆ ಶ್ರೀ ರಾಘವೇಂದ್ರ ಮಠ ಅಂದರೆ ಕಾಮಧೇನು ಕ್ಷೇತ್ರದಿಂದ ಜಸ್ಟ್ 2 ಮಿನಿಟ್ಸ್ ಡ್ರೈವು ಸರ್, ನಮ್ಮ ಲೇಔಟು ನಿಮ್ಗೆ ಸಿಗುತ್ತೆ. ನಮ್ಮ ಲೇಔಟು ಟೋಟಲ್ ಆಗಿ 4 ಎಕರೆಲ್ಲಿ ಆಗಿರುವಂಥ ಪ್ರಾಜೆಕ್ಟ್ ಇದು. ನೀವು ನೋಡ್ತಾ ಇರ್ಬೋದು ಡೆವಲಪ್ಮೆಂಟ್ ಯಾವ ಥರ ಆಗಿದೆ ಅಂತ. 30 ಫೀಟ್ ರೋಡ್ ಕೊಟ್ಟಿದ್ದೀವಿ, ಡ್ರೈನೇಜ್ ಆಗಿದೆ, ವಾಟರ್ ಕನೆಕ್ಷನ್ ಆಗಿದೆ, ಇಂಡಿವಿಜುವಲ್ ಸೈಟ್ಗೂ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀವಿ, ಸೈಟ್ ನಂಬರ್ಸ್ ಆಗಿದೆ, ಮೆಜರ್ಮೆಂಟ್ ಆಗಿದೆ. ಸೊ ನೀವು ಸೇಫ್ಟಿ ಸೈಡ್ ನೋಡೋಕೆ ಹೋದರೆ ಸುತ್ತ ನಿಮಗೆ ಕಾಂಪೌಂಡ್ ಸಹ ಬರುತ್ತೆ ಸರ್. ನಮ್ಮ ಲೇಔಟು ಬಂದು ಮಾದನಾಯಕನಹಳ್ಳಿ ನಗರಸಭೆಗೆ ಸೇರ್ಕೊಂಡಿರೋದ್ರಿಂದ ಈಗ ಮಾಗಡಿ ರೋಡ್ ತೊಗೊಳ್ಳಿ ಇಲ್ಲ ನೆಲಮಂಗ್ಲ ತೊಗೊಳ್ಳಿ, ಎರಡೂ ನಿಯರ್ ಇರೋದ್ರಿಂದ ಸೊ ನಿಮಗೆ ಕಡುಬ್ಗೆರೆಯಿಂದ ತಾವರೆಕೆರೆ ಗಂಟ ಎಕ್ಸ್ಟೆನ್ಷನ್ ಮೆಟ್ರೋ ಸಹ ಬರ್ತಾ ಇದೆ, ಇಂಡಸ್ಟ್ರಿಯಲ್ ಪಾರ್ಕ್ ಬರ್ತಾ ಇದೆ, IMR peripheral ring roads ಆಗ್ತಿದೆ, ಅಂದರೆ 6 ಲೈನ್ಸ್ ರೋಡ್ ಸಹ ಬರ್ತಾ ಇದೆ. ಇನ್ನು ನೆಲಮಂಗ್ಲ ನಿಮಗೆ ಮಾದಾವರ ಗಂಟ ಮೆಟ್ರೋ ಆಗಿದೆ. ಇವಾಗ ಅದು ಅಷ್ಟೇ ನಿಮಗೆ ನೆಲಮಂಗ್ಲ ಬಿಟ್ಟು ಮುಂದೆ ನಿಮಗೆ ಮೆಟ್ರೋ ಆಗ್ತಾ ಇದೆ. ಸೊ ಇದಕ್ಕಿಂತ ಇನ್ನೇನು ಸರ್ ಡೆವಲಪ್ಮೆಂಟ್ ಬೇಕು? ಅದ್ರ ಜೊತೆಗೆ ಸ್ಕೂಲು ಕಾಲೇಜು ತೊಗೊಳ್ಳೋದಾದರೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದೆ, ಜೊತೆಗೆ ನಿಮಗೆ ರಾಘವೇಂದ್ರ ಮಠನೂ ನಿಯರ್ ಆಗುತ್ತೆ ಸರ್. ಸರ್, ಕನೆಕ್ಟಿವಿಟಿ ನೋಡೋದಾದರೆ ನೀವು ಇವಾಗ ಮಾಗಡಿ ರೋಡ್ ಕಡುಬಗೆರೆ ಕ್ರಾಸ್ ಅಂತ ಹೇಳಿದೆ ಆಗಲೇ, ಅಲ್ಲಿಂದ ಜಸ್ಟ್ ನಿಮಗೆ 5 ಮಿನಿಟ್ಸ್ ಡ್ರೈವು. ಸೊ ನೀವು ಕಮ್ಮಸಂದ್ರ ಬಂದು ಕಮ್ಸಂದ್ರದಿಂದ ಜಸ್ಟ್ 2 ಮಿನಿಟ್ಸಲ್ಲಿ ನಮ್ಮ ಲೇಔಟಿಗೆ ರೀಚ್ ಆಗ್ತೀರಾ. ಸೊ ಅದ್ರ ಜೊತೆಗೆ ನಿಮಗೆ ಮಾದಾವರ ನೈಸ್ ರೋಡಿಂದನೂ ಜಸ್ಟ್ 5 ಮಿನಿಟ್ಸ್ ಡ್ರೈವು ಸರ್. ಅಂದರೆ ನಿಮಗೆ ಮೆಜೆಸ್ಟಿಕ್ಕಿಂದ ಕೇವಲ 20 ಕಿಲೋಮೀಟ್ರು. ಬೇಕಾದ್ರೆ ನಮ್ಮ ಲೇಔಟಿಗೆ ಬಂದು ನೀವು ಲೊಕೇಶನ್ ಹಾಕಿ ನೋಡ್ಬೋದು. ಮೆಜೆಸ್ಟಿಕ್ಕಿಂದ ಬರೀ 20 ಕಿಲೋಮೀಟ್ರು ಸರ್.
ಸರ್, ಡಾಕ್ಯುಮೆಂಟೇಶನ್ಸ್ ಯಾವ ಥರ ಇದೆ?
ಸರ್, ಅದೇ ನಾನು ಆಗಲೇ ಹೇಳ್ದಾಗೆ ಮಾದನಾಯಕನಹಳ್ಳಿ ನಗರಸಭೆಗೆ ಸೇರಿರುವಂಥ ಪ್ರಾಜೆಕ್ಟ್ ಆಗಿರೋದ್ರಿಂದ ಇದು ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೂ ನಿಮಗೆ ಖಾತಾ ಸಿಗುತ್ತೆ. ಅದ್ರ ಜೊತೆಗೆ ನ್ಯಾಷನಲೈಸ್ ಬ್ಯಾಂಕಲ್ಲೇ ನಿಮಗೆ 60 to 70% bank loan ಆಗುತ್ತೆ ಸರ್. ಪ್ರೈಸ್ ತೊಗೊಳೋದಾದರೆ ನಮ್ಮ ಗ್ರಾಹಕರಿಗೆ ಕೇವಲ ಕಡಿಮೆ ಬಜೆಟಲ್ಲೇ ಕೊಡ್ತಾ ಇದ್ದೀನಿ ಸರ್. ಅಂದರೆ ಪರ್ ಸ್ಕ್ವೇರ್ ಫೀಟ್ಗೆ ಬಂದು ನಿಮಗೆ 2800 ರೂಪಾಯಿ ಇದೆ. ಸುತ್ತಮುತ್ತ ತೊಗೊಳೋದಾದರೆ ನಿಮಗೆ 3,500 ಓಡ್ತಾ ಇದೆ. ಬೇಕಾದ್ರೆ ವಿಚಾರಿಸಿ, ಅಕ್ಕಪಕ್ಕ ವಿಚಾರಿಸ್ಬಿಟ್ಟೆ ಬಂದು ನೀವು ನಮ್ಮ ಲೇಔಟಲ್ಲಿ ಬುಕ್ಕಿಂಗ್ ಮಾಡ್ಕೋಬೋದು. ಅದರಲ್ಲೂ 2800 ರೂಪಾಯಲ್ಲಿ ನಾನು ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್. ನೋಡಿ, ಇವಾಗ ಗೋಲ್ಡ್ ರೇಟ್ ನೀವು ತೊಗೊಳೋದಾದರೆ ಇವತ್ತು ಡೌನ್ ಆಗುತ್ತೆ, ನಾಳೆ ಅಪ್ ಆಗುತ್ತೆ, ನಾಳೆ ಅಪ್ ಆಗುತ್ತೆ, ನಾಡಿದ್ದು ಡೌನ್ ಆಗುತ್ತೆ. ಆದರೆ ಭೂಮಿಗೆ ಹಾಕಿದ್ದು ಯಾವತ್ತೂ ಕಡಿಮೆ ಆಗಲ್ಲ ಸರ್. ಯಾವತ್ತಿದ್ರೂ ರೇಟು ರೈಸ್ ಆಗ್ತಾನೆ ಇರುತ್ತೆ. ಇದು ನಗರಸಭೆಗೆ ಸೇರಿರುವಂಥ ಪ್ರಾಜೆಕ್ಟ್ ಆಗಿರೋದ್ರಿಂದ ಇಂಡಿವಿಜುವಲ್ ಆಗಿ ನಿಮ್ಗೆ ಖಾತಾ ಸಿಗ್ತಿದೆ ಅಂದರೆ 6 ಮಂತಲ್ಲಿ ನೀವು ಮಿನಿಮಮ್ ಪರ್ ಸ್ಕ್ವೇರ್ ಫೀಟ್ಗೆ 200ರಿಂದ 300 ರೂಪಾಯಿ ಲಾಭ ಅಂತೂ 100% ಮಾಡ್ತೀರಾ ಸರ್.
ಸರ್, ಬುಕ್ಕಿಂಗ್ ಪ್ರೊಸೆಸ್ ಯಾವ ಥರ ಇದೆ?
ಸರ್, ಅದೇ ಕಸ್ಟಮರು ಬಂದು ವಿಸಿಟ್ ಮಾಡಲಿ ಸರ್, ಲೊಕೇಶನ್ ನೋಡಲಿ, ಅವ್ರಿಗೆ ಅಕ್ಕಪಕ್ಕ ಡೆವಲಪ್ಮೆಂಟ್ ಬಗ್ಗೆ ಅವ್ರಿಗೆಲ್ಲ ಗೊತ್ತಾಗಲಿ. ಸೈಟು ಅವ್ರಿಗೆ ಓಕೆ ಆದರೆ ಮಿನಿಮಮ್ ಟೋಕನ್ ಅಡ್ವಾನ್ಸನ್ನು ತೊಗೊತೀವಿ, ಒಂದು ಸೆಟ್ ಡಾಕ್ಯುಮೆಂಟ್ ಕೊಡ್ತೀವಿ. ಅವರು ಅಡ್ವೊಕೇಟ್ ಹತ್ರ ಲೀಗಲ್ಗೆ ಹೋಗಲಿ, ಲೀಗಲ್ ಆದಮೇಲೆ ನೆಕ್ಸ್ಟು ಅಗ್ರಿಮೆಂಟ್ ಆಗಿರ್ಬೋದು, ಇಲ್ಲ ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಸರ್. ಅದೇ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿನೂ ತೊಗೋಬೋದು ನೀವು. ಅದ್ರ ಜೊತೆಗೆ ನಮ್ಮನ್ನು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಮ್ಮ ಆಫೀಸು ಬಂದು Ashoka realities and constructions ಅಂತ ನಾಗರಬಾವಿ ಮೈನ್ ರೋಡು, ಶೋಭಾ ಹಾಸ್ಪಿಟ್ಲ್ ಪಕ್ಕದಲ್ಲೇ ಬರುತ್ತೆ. ಸೊ ನೀವು ಅಲ್ಲೂ ಬಂದು ನಮ್ಮನ್ನು ಮೀಟ್ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿಗೆ ಅಂತಲೇ ಕ್ಯಾಬ್ ಫೆಸಿಲಿಟಿ ಸಹ ಇರುತ್ತೆ. ಫ್ಯಾಮಿಲಿ ವಿಸಿಟ್ ಮಾಡಿ, ನಿಮಗೆ ಜಜ್ಮೆಂಟ್ ತೊಗೊಳಕ್ಕೂ ಈಸಿ ಆಗುತ್ತೆ.